ಹಾಕ್ಬೇಡ, ಕೆದಕ್ಬಿಟ್ಟು ಹಾಕ್ಬಿಟ್ಟು ಮೇಲೆ ಮಣ್ಣು ಮುಚ್ಚು ಅಂತ ಹೇಳಿದ್ರು.
ಹ್ಞೂ ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ದುದ್ದ ಹೋಬಳಿ, ಇದು ಯಾವ ಊರಿಗೆ ಬರುತ್ತೆ?
ಹಿಂಡ್ವಾಳು.
ಇಂಡವಾಳು. ಸೊ ಚೇತನ್ ಅವ್ರದ್ದು ಶುಂಠಿ ಫ್ಲ್ಯಾಟಿಗೆ ಎರಡನೇ ವಿಸಿಟ್ಟು.
ಹ್ಞೂ
ಸೊ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ ಬಟರ್ ಫ್ರೂಟ್ ಜೊತೆ ಕಾಂಬಿನೇಷನ್ ಹಾಕಿದ್ರು ಅಂತ. ಸೊ ಈಗ ಮಣ್ಣು ಹಾಕ್ಸಿದ್ದಾರೆ. ಗೊಬ್ಬರ ಕೊಟ್ಟು ಮಣ್ಣು ಹಾಕ್ಸಿರಾ ಹಂಗೆ ಹಾಕಿರಾ?
ಇಲ್ಲ, ಬರೀ ಹಂಗೆ ಹಾಕಿದ್ದೀವಿ.
ಗೊಬ್ಬರ ಕೊಟ್ಟು ಹಾಕ್ಬೇಕಾಯ್ತು.
ಇಲ್ಲ, ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿಲ್ಲ, ಮಾಹಿತಿ ಕರೆಕ್ಟಾಗಿ ಸಿಕ್ಕಿಲ್ಲ.
ಗೊಬ್ಬರ ಕೊಟ್ಟು ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಬಿಡೋದು. ಎಷ್ಟು ತಿಂಗಳಾಯಿತು ಕರೆಕ್ಟಾಗಿ?
ಇವತ್ತು ಕರೆಕ್ಟಾಗಿ ಮೂರು ತಿಂಗಳ ಮೇಲೆ ಎರಡು ದಿನ.
ಮರಿಗಳೆಲ್ಲ ಎಷ್ಟೈತೆ?
ಹ್ಞೂ ಅಲ್ಲಿ ಬನ್ನಿ, ಅಲ್ಲಿ ಅಲ್ಲಿ ಮುಂದೆ. ಇದು ಸ್ವಲ್ಪ ಸಗಳ ಒತ್ತಿ ಐತೆ.
ಹ್ಞೂ
ಇಲ್ಲೊಂದು ಐದು ಕುಂಟೆ, ಅದೊಂದು ಐದು ಕುಂಟೆ ಒತ್ತಿ ಬಿಟ್ರೆ ಈ ಕಡೆ ಎಲ್ಲ ಆರಾಮ.
ಹ್ಞೂ ಒಟ್ಟಾಗಿ ನಮ್ಮದು ಡ್ರೆಂಚಿಂಗ್ ಮಾಡಿಸಿದ್ದಕ್ಕೆ ನಿಮಗೆ ಏನು ಚೇಂಜಸ್ ಕಾಣಿಸ್ತು ನಿಮ್ಮದು?
ಫ್ರೆಂಚಿಂಗ್ ಅದೇ ಮರಿಗಳು ಜಾಸ್ತಿ ಬರ್ತವೆ, ಮರಿಗಳು ಜಾಸ್ತಿ ಬರ್ತವೆ ಅಂತ ಹೇಳಿ ಹಂಗಾಗಿ ಅದನ್ನು ಮಾಡಿಸ್ದೆ.
ಹ್ಞೂ
ಬಟ್ ಕಾಣ್ತಾ ಐತೆ, ಇನ್ನೊಂದ್ಸಲಿ ಮಾಡಿಸ್ಬೇಕು.
ಹ್ಞೂ
ಇನ್ನೊಂದ್ಸಲಿ ಮಾಡಿಸಿದ್ರೆ ಒಂದು ನಲ್ವತ್ತೈದು ಅಂತ ಹೇಳವ್ರೆ.
ಹ್ಞೂ
ನನ್ನ ಎಕ್ಸ್ಪೆಕ್ಟೇಷನ್ ಜಾಸ್ತಿ, ಒಂದು ಹದಿನೈದು ಅನ್ಕೊಂಡಿದ್ದೀನಿ.
ಹ್ಞೂ ಯಾರು ಅಶ್ವತ್ಥಣ್ಣ ಹೇಳಿರಾ?
ಹಾಂ, ಅಷ್ಟೊತ್ತನ ಹೋದ್ಸಲ ಹೇಳಿ ಅವ್ರು ಹೇಳ್ಬಿಟ್ಟು ಹೋದ್ಸಲ ಯೂಟ್ಯೂಬ್ ಹಾಕಿಲ್ದವ್ರು ಅವ್ರಿಗೆ ಫೋನ್ ಮಾಡಿ ಜೊತೆಲಿ ಕೋಆರ್ಡಿನೇಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಬಟ್ ಇದು ಭತ್ತ ಬೆಳೆಯೋ ಗದ್ದೆ, ಭತ್ತ ಬೆಳೆ ಗದ್ದೆಲಿ ಶುಂಠಿ ಆಗಲ್ಲ.
ಹ್ಞೂ
ಬಟ್ ತುಂಬ ಫೈಟ್ ಕೊಟ್ಟು ಮಾಡಿದ್ದೀವಿ. ಮಂಡ್ಯದಲ್ಲೆಲ್ಲ ಶುಂಠಿ ಬೆಳೆಯೋದು ತುಂಬ ಕಷ್ಟ, ಜಮೀನುಗಳು ಹಿಂಗೆ ವಾಟ ಇರಲ್ವಲ್ಲ.
ಎಲ್ಲ ಫ್ಲ್ಯಾಟ್ ಭೂಮಿಗಳಲ್ಲಿ.
ಹಾಂ, ಬಟ್ ತುಂಬ ಎಫರ್ಟ್ ಆಗ್ತದೆ. ಈ ಕಡೆ ಬನ್ನಿ, ಇದು ನೋಡ್ರಿ, ಅಲ್ಲೇ ಐದು ತಿಂಗಳು ಶುಂಠಿ ಇದ್ದಂಗಾರೆ.
ಇನ್ನು ಐದು ಇನ್ನೊಂದು ತಿಂಗ್ಳಿಗೆ ಫುಲ್ ಕವರ್ ಆಗುತ್ತೆ. ಈಗ ಏನು ನಾವು ಟಾರ್ಗೆಟ್ ಇಟ್ಕೊಂಡಿದ್ದು ಆ ಲೆವೆಲಿಗೆ ರೀಚ್ ಆಗುತ್ತೆ.
ಹಾಂ ಹ್ಞೂ
ಈ ಕಾಂಪ್ಲೆಕ್ಸು, ಮೈಕ್ರೋಮಿಕ್ಸು ಇವೆಲ್ಲ ಕೊಟ್ಬಿಡಿ,
ಹ್ಞೂ ಇಲ್ಲಿ ಬಟರ್ ಫ್ರೂಟ್.
ಬೆಡ್ಡೆಲ್ಲ ಕವರ್ ಆಗೋಗುತ್ತೆ ಪೂರ್ತಿ.
ಹಾಂ, ಇನ್ನೊಂದು ಹದಿನೈದು ಮತ್ತೆ ಮುಚ್ಕೊಂಡ್ಬಿಡ್ತದೆ
ಹ್ಞೂ ಒಟ್ಟಾಗಿ ನೀವು ಎಕ್ಸ್ಪೆಕ್ಟೇಷನ್ ಮಾಡಿದಾಗ ಮೂರುವರೆ ತಿಂಗ್ಳಿಗೆ ಕವರ್ ಆಗುತ್ತೆ ಈಗ.
ಇಲ್ಲಿ. ಹಾಂ, ಇದು ಎರಡು ತೆಂಗು ಮರ ಮಧ್ಯೆ ಬಟರ್ ಫ್ರೂಟ್ ಹಾಕೊಂಡಿದ್ದೀವಿ.
ಹ್ಞೂ
ಈಗ ನಾಲ್ಕರ ಮಧ್ಯ ಇಲ್ಲಿ ನಿಂಬೆ ಗಿಡ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಯಾವ್ದು ಕಾಗಜಿ ಹಾಕ್ತೀರಾ?
ಯಾವ್ಯಾವ ಸದ್ಯ ಗೊತ್ತಿಲ್ಲ ನಿಂಬೆ ಗಿಡ. ನೋಡಿ ಬಟರ್ ಫ್ರೂಟು.
ಕಾಗಜಿ ಕಾಗಜಿ ಹಾಕಿ, ಕಾಗಜಿ ಬಾಲಾಜಿ ಆಲ್ ಸೀಸನ್.
ಹ್ಞೂ
ನೋಡಿ ಇದು ರೋಗ ಬಂದೈತಿ.
ಅದೇ ಅದೇ ಇಲ್ಲೊಂದು ಕಡ್ಡಿ ನೋಡಿ, ಚೆನ್ನಾಗದೆ.
ಹ್ಞೂ
ಈಗ ಚೆನ್ನಾಗಿರುತ್ತೆ. ಯಾಕೆ ಇಲ್ಲಿ ನೀರು ನೀರುದಿಲ್ಲ ಏನಿಲ್ಲ, ಸುಮ್ಮನೆ ಅಂತ ಬರೋದು ಇದು ರೋಗ.
ಅದು ಬಡ್ಡೆಯಿಂದಲೇ ಬರುತ್ತೆ. ಏನಕ್ಕೆ ಇಂಥದಕ್ಕೆ ಅಂತ ಕಾರಣ ಯಾರು ಕರೆಕ್ಟಾಗಿ ಎಕ್ಸಾಕ್ಟ್ಲಿ ಹೇಳಲ್ಲ.
ಈಗ ಆ ಥರ ಅಲ್ಲೊಂದು ಅಲ್ಲೊಂದು ಒಂದು ಏಳು ಎಂಟು ಕಡೆ ಇದೆ ಆ ಥರ. ಅದಕ್ಕೆ ಬರೀ ಬ್ಲೀಚಿಂಗ್ ಪೌಡ್ರ್ ಹಾಕ್ಬಿಟ್ಟು.
ಹ್ಞೂ ಒಟ್ಟೆ ಅಲ್ಲಿಗೆಲ್ಲ ಸಿ ಒ ಸಿ ಡ್ರೆಂಚಿಂಗ್ ಮಾಡಿ ಹಿಂದಕ್ಕೂ ಮುಂದಕ್ಕೂ. ಕಾಫರ್ ಆಕ್ಸಿಕ್ಲೋರೈಡ್
ಸಿ ಒ ಸಿ ಟ್ರೆಂಚಿಂಗು ಅದೇ ನೀವು ಕೊಡೋದು?
ಅಲ್ಲ ಅಲ್ಲ ಸಿ ಒ ಸಿ ಕೆಮಿಕಲಲ್ಲಿ ಸಿಗುತ್ತೆ. ಹಣ್ಣಾಗಿದೆಯಾ ಬಟರ್ ಫ್ರೂಟು?
ಇಲ್ಲ, ಹಣ್ಣಾಗಲ್ಲ ಇದು, ಕಿತ್ತ ಮೇಲೆ ಹಣ್ಣಾಗೋದು, ಮಾವಿನಕಾಯಿ ಥರ ಇದು.
ಬಲ್ತಿದೆಯಾ?
ಇಲ್ಲ ಇಲ್ಲ, ಇನ್ನೂ ಬಲಿಬೇಕು. ಕಿತ್ತ ಮೇಲೆ ಒಂದು ವಾರ ಆಗಬೇಕು.
ಹ್ಞೂ. ಅಲ್ಲ, ನೀವು ರೈಲ್ವೇಸಲ್ಲಿ ಇದ್ಕೊಂಡು ಕೃಷಿನೂ ಮಾಡಿಕೊಂಡು.
ನಾವು ಫಸ್ಟೇ ರೈತರಲ್ವಾ, ಆಮೇಲೆ ಕೆಲಸ ಸಿಕ್ಕಿರೋದು.
ಹ್ಞೂ, ನಮ್ಮಂಗೆ ಹ್ಞೂ, ಈ ಕಡೆನೇ ಒಂಚೂರು ಡಲ್ಲು.
ಹಾಂ, ಇದು ಸ್ವಲ್ಪ ಜಾಸ್ತಿ ವಸ್ತು ಈ ಕಡೆ. ಅದು ಬಾವಿ ಬಾವಿ ಮಣ್ಣದು, ಬಾವಿ ಮಣ್ಣಾಗಿರೋದ್ರಿಂದ ಚೆನ್ನಾಗಿ ಬಂತು ಇದು ಸ್ವಲ್ಪ.
ಹ್ಞೂ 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 ಹ್ಞೂ
ಬಟ್ ಇದ್ರಲ್ಲೂ ಮಾಡಿದ್ರೆ ಇದು ಅಶ್ವತ್ಥಣ್ಣವ್ರದ್ದು ಶುಂಠಿ ಇದು, ಇದಿಷ್ಟು ಮಾತ್ರ ರಿಗೋಡಿ ಶುಂಠಿ ಇದು.
ಹ್ಞೂ ಹ್ಞೂ.
ಏನು ಕೇಳ್ತೈತಿ ಈ ಮಾಡ್ರಿ ಬ್ಯಾಡ್ರು, ಮೂರು ಮೂಟೆ ಸಾಕಾಯಿಲ್ಲ ಅಂತ ತಗೊಂಬಂದೆ.
ಅದು ಅದು ರಿಗೋಡಿನೇ ತಾನೆ?
ರಿಗೋಡಿ ಶುಂಠಿ ಅಲ್ಲ, ಅದು ಬೇರೆ ಶುಂಠಿ, ಮಾಮೂಲಿ ಉದ್ದಕ್ಕೆ ಬರುತ್ತಲ್ಲ.
ಹಿಮಾಚಲ ಹಿಮಾಚಲ
ಹಾಂ, ಇರ್ಬೋದೇನೋ ಗೊತ್ತಿಲ್ಲ. ಅದು ನಾನು ಹೋದ್ಸಲ ಮೂರು ಮೂಟೆ ತಗೊಂಡು ಹುಣಸೂರಲ್ಲಿ ಮಾರ್ಕೊಂಡು ತಗೊಂಬಂದಿದ್ದು.
ಅಲ್ಲ ಅಲ್ಲ ರಿಗೋಡಿನೇ ತಾನೇ ಅದೂ?
ರಿಗೋಡಿ ರಿಗೋಡಿ ಅಲ್ಲ ಅದು, ಇದು ಮಾತ್ರ ರಿಗೋಡಿ. ಇಲ್ಲಿ ಕಾಣ್ತದಲ್ಲ, ಇದು ಮಾತ್ರ ರಿಗೋಡಿ ಶುಂಠಿ, ಅದು ಬೇರೆ ಶುಂಠಿ ಅದು.
ಹಾಂ,
ಇದರಲ್ಲಿ ಈ ತಲೆ ಇದಲ್ಲ, ಈ ಹೈಟು
ಹಿಮಾಚಲ್ ಹಂಗಾರೆ ಅದು ಡ್ರೈ ಶುಂಠಿಗೆ ಹೋದಾದ್ರೆ ಹಿಮಾಚಲ್ ವೆರೈಟಿ ಅಲ್ಲ.
ಈ ಕಡೆ ಈ ಕಡೆ ಎಲ್ಲ ಸಿಗುತ್ತೆ.
ನಾನು ರಿಗೋಡಿನೇ ಅನ್ಕೊಂಡಿದ್ದೆ ಪೂರ್ತಿ ಎಲ್ಲ.
ಇಲ್ಲ ಇಲ್ಲ, ಇದು ರಿಗೋಡಿ ಶುಂಠಿ ಇದು. ಇದು ನೋಡಿ, ನಮ್ ನೋಡಿ ನೋಡಿ ಅಶ್ವತ್ಥಣ್ಣನ ನೋಡಿ, ನಮ್ಮ ಜಮೀನಲ್ಲಿ ಹಿಂಗೆ ಬಂದ್ಬಿಟ್ಟೈತೆ. ಅಶ್ವತ್ಥಣ್ಣ ಶುದ್ಧ ಬಂದೇ ಇಲ್ಲ ಪಾಪ. ಯಾಕೆ
ಅವರು ಹೋದ ಸತಿ ಹೆಂಗೆ ಮೇಂಟೈನ್ ಮಾಡ್ತಿಲ್ಲ ಈ ಸತಿ.
ಇಲ್ಲ ಅಂದರೆ ಅವ್ರಿಗೂ ನಮಗೂ ಎರಡು ಕೆಮಿಕಲ್ ನಾನು ಬೇರೆ ಹೊಡೆದಿದ್ದೀನಿ.
ಹ್ಞೂ
ಏಳು ಸಾವಿರ ರೂಪಾಯಿ ಕೆಮಿಕಲ್ ಹೊಡೆದಿದ್ದೀನಿ.
ಹ್ಞೂ ಹ್ಞೂ
ಹದಿನೈದು ಹದಿನೈದು ದಿನಕ್ಕೂ ಬಿಡ್ತಲ್ಲ, ನಾನು ಹೊಡೆದ್ಬಿಡ್ತಾ ಇದ್ದೀನಿ.
ಹ್ಞೂ.
ಈಗ ಇಲ್ಲದಿಲ್ಲ, ಇಲ್ಲಿ ನೋಡಿ, ಈ ದನಿಗಳು ತಿಂತಾವೆ ಹಿಂಗೆ. ಉಳಿದು ಉಳಿದ ಔಷಧಿ ಹೊಡಿಬೇಕು ಈಗ.
ಒಂದು ಸಿ ಒಂದು ಇನ್ಸೆಕ್ಟಿಸೈಡ್ ಕೊಡಿ, ಟಾಟಾದು ಪತಂಗ್ ಅಂತ ಬರುತ್ತಲ್ಲ,
ಹಾಂ ಹಾಂ, ಬರ್ಕೊಡಿ ಯಾವುದು. ಆ ಹುಳು ಕೊಡಿಬೇಕು. ಕಳೆ ಔಷಧಿ ತಂದಿಟ್ಟಿದ್ದೀನಿ, ಇನ್ನು ಮೂರು ದಿನ ಹುಡ್ಕೊ ಕಳೆ ಔಷಧಿ ಹೊಡ್ಬಿಡ್ತೀನಿ ಅತ್ತಿಗೆ. ಈಗ ಇವತ್ತು ಮನ್ಗೋರ್ ಹಾಕಿದ್ದು ಇವತ್ತು.
ಕಂಗಿಗೆ ಮಾತ್ರ ಹೊಡಿತೀರ?
ಹಾಂ, ಬರೀ ಇಲ್ಲಿಗೆ ಮಾತ್ರ.
ಅದೇ ಕಂಗಿಗೆ ಕಂಗು ಅಂತಾರಲ್ಲ.
ಹಾಂ, ಬರೀ ಅಲ್ಲಿಗೆ ಮಾತ್ರ ಹೊಡ್ಬೇಕು.
ಎಲ್ಲ ಎಲ್ಲ ಇವತ್ತು ಮಣ್ಣು ಹಾಕ್ಸಿದ್ದ?
ಇವತ್ತಿನವ್ರು ಒಂದಿನ ಕಳೆ ಔಷಧಿ ಹೊಡೆದಿಲ್ಲ, ಇವತ್ತು ಮಣ್ಣು ಹಾಕ್ಸಿದ್ದು. ಒಂದು ಎಕರೆ ಐತೆ ಇದು.
ಹ್ಞೂ.
ಪೈಪ್ಲೈನ್ ಮಾಡ್ಬೇಕಾರೆ ಹೊಸಬ್ರು ಹೊಸ್ದಾಗಿ ಶುಂಠಿ ಹಾಕಿದ್ದು ತಲ್ಕೆಟ್ ಗೊಬ್ಬರ ಆದಂಗೆ ಹೋಗೈತೆ ಅತ್ತಾಗೆ. ಆಕ್ಚುಲಿ ಒಂದು ಎಕರೆಗೆ ಹದಿನೈದು ಸಾವಿರ ಅಂತಾರೆ, ಮೂವತ್ತೈದು ಸಾವಿರ ರೂಪಾಯಿ ಪೈಪ್ ತಂದಿರೋದು ನಾನು.
ನೀವು ಸೆಂಟ್ರಿಗೆ ಒಂದು ಲೈನ್ ಮಾಡಿಕೊಂಡು ಎರಡು ಕಡೆಗೂ ಕೊಟ್ಟಿದ್ರೆ ಮುಗ್ದು.
ಅದೇ ಸೆಂಟ್ರು, ಅದೇ ಸೆಂಟ್ರ್ ಆ ಕಡೆ ಈ ಕಡೆ ಮಾಡ್ಕೊಂಡು ಡಿವೈಡ್ ಮಾಡ್ಕೊಂಡು ಅಲ್ಲಿಂದ ಬೈ ಬಂದು ಅಲ್ಲಿಂದ ಬಂದು ಡಿವೈಡ್ ಮಾಡ್ಕೋತಾರೆ.
ಇದು ಯಾವ್ದು ಹಾಕಿದ್ದು ಪೈಪು?
ಟ್ವೆಂಟಿ ಮೈ ಪೈಪ್, ಕರಿ ಪೈಪು. ಒಂದೇ ಸಲ ಶುಂಠಿ ಹಾಕೋದು, ಮತ್ತೆ ನಾವು ಶುಂಠಿ ಹಾಕಲ್ಲಲ್ಲ.
ಅದರಲ್ಲಿ ಹಾಂ
ಹಂಗ ಇದು ಶುಂಠಿ ಹಾಕಿ ರೀಸನ್ ತೆಂಗು ಸಸಿಗಳು ಬಟರ್ ಫ್ರೂಟ್ ಚೆನ್ನಾಗಾಗ್ಲಿ ಅಂತ.
ಹ್ಞೂ
ಹಾ,
ವಾಲ್ ಆನ್ ಮಾಡ್ತೀನಿ.
ಬೋರು
ವಾಲು ಬೋರಲ್ಲ.
ಏ ವಾಲಿಲ್ಲ ಮನೆ, ನೀರು ಬೇಡ ಈಗ, ಮಳೆ ಹುಯ್ತಾನೆ ಐತೆ,
ಒಂದ್ ನಿಮಿಷ ಆನ್ ಮಾಡಿ.
ನೀರು ಬೇಡ ಅಲ್ಲ ಇನ್ನೊಂದು ಎರಡು ದಿನ.
ಹ್ಞೂ ಹ್ಞೂ.
ಇನ್ನು ಮೇಲ್ಗಡೆ ಕೈ ಎಲ್ಲಿ ನೋಡಿದ್ರೆ ಅಲ್ಲಿ ಸ್ವಲ್ಪ.
ಡ್ರೈಯಲ್ಲಿ ನೋಡ್ಕೊಂಡು ನೀರು ಜಾಸ್ತಿ ಆದರೆ ರೋಗ ಜಾಸ್ತಿ ಆಗ್ತಿ.
ಹಾಂ ಹಾಂ,
ನೋಡ್ಕೊಂಡು ನೋಡ್ಕೊಂಡು ಕಟ್ಕೋಬೇಕು.
ಎಲ್ಲೋ ಒಂದೊಂದು ಕಡೆ ಕಂಟಿನ್ಯೂ ಎಲ್ಲೋ ರೋಗ ಜಾಸ್ತಿ ಏನು ಇದಾಗಿಲ್ಲ, ನೋಡಿದ್ರಲ್ಲ? ಹಾಂ, ಎಲ್ಲೋ ಒಂದೊಂದು ಒಂದೊಂದು ಅಲ್ಲಿ ಮಳೆ ಊದಿ ಒಸ್ತಿಯಾಗಿದ್ದಂಗೆ ಆಗಿದ್ದು.
ನೋಡಿದೆ ನೋಡಿದೆ. ಜಾಸ್ತಿ ಒದ್ದೆ ಆಗಿರೋದಕ್ಕೆ ಓವರು ಡ್ರೈ ಮಾಡ್ಕೊಂಡೇ ಇಟ್ಕೋಬೇಕು.
ಅದೇ ಹಿಂಗೆ ಈಗ ಗದ್ದೆ ಹಿಂಗೆ ಅಗದಿ ಅಗದಿ ಬಿಟ್ಬಿಡ್ತೀವಿ ಹಿಂಗೆ.
ಹ್ಞೂ
ಈ ಭತ್ತ ಬೆಳೆ ಗದ್ದೆಲಿ ಹಿಂಗೆ ಹಿಂಗೆ ಮಾಡ್ತಾರೆ ನೋಡಿ ಎಲ್ಲ ಕೇಸು.
ಒಳ್ಳೆ ಒಟ್ನಾಗ ಬೆಡ್ಡು ತುಂಬ ಚೆನ್ನಾಗಿ ಹೈಟ್ ಅದು.
ಹಾಂ, ಸಾಕ ಮಾಡಿದ್ದು
ಹ್ಞೂ, ಶುಂಠಿ ಕವರ್ ಆಗೋಗುತ್ತೆ ಬನ್ನಿ ಒಟ್ನಾಗ ಈಗ ನಾವು.
ಇದು ಮಾಡಿ. ಇಲ್ಲಿ ಲೇಬರ್ ಎಲ್ಲ ಬಿಟ್ಟು ಲೇಬರ್ ಎಲ್ಲ ಬಿಟ್ಟು ಈಗೆಲ್ಲ ಹಿಂಗೆಲ್ಲ ಮಾಡ್ಸಿದೀನಿ, ಹಿಂಗೆಲ್ಲ ಮಾಡ್ಸಿದೀನಿ. ಈಗ ಈಗ ಆಚೆ ಟ್ರೆಂಚಿಂಗ್ ಮಾಡಕ್ಕೆ ಹೇಳಿದ್ರಲ್ಲ, ಗನ್ನಲ್ಲಿ ಈ ಕಡೆಯಿಂದ ಚುರ್ರು ಅಂತ ಬೀಳುತ್ತೆ.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಮಧ್ಯೆ ಬಿಟ್ಕೊಂಡು ಹೋಗಿದ್ವಿ ಹಿಂಗೆ.
ಹ್ಞೂ
ಇವಾಗ ಚಿಕ್ಕ ಕಡೆ ಇದಕ್ಕೆ ಮಧ್ಯೆ ಬಿಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಾಗೆ ನಾಸಲ್ ಬರುತ್ತಲ್ಲ ನೋಡಿ, ಇಲ್ಲಿ ರೋಗ.
ಹ್ಞೂ
ಬ್ಲೀಚಿಂಗ್ ಪೌಡ್ರ್ ಹಾಕಿದ್ದೀನಿ ಈಗ, ಅದು ಇತ್ತಿನ ಮತ್ತೆ ಹಾಕ್ತೀವಿ ಒಂದು.
ಹ್ಞೂ ಎರಡಕ್ಕೂ ಸಿ ಒ ಸಿನ ಡ್ರೆಂಚಿಂಗ್ ಮಾಡಿ. ಅಲ್ಲಾಗಿದೆ ಅಂತಂದರೆ ಆ ಕಡೆ ಕೈದಡಿ ಈ ಕಡೆ ಕೈದಡಿ ಡ್ರೆಂಚಿಂಗ್ ಮಾಡ್ಕೊಳ್ಳಿ, ಮೂಮೆಂಟ್ ಆಗಲ್ಲ.
ಹಾಂ,
ಇಲ್ಲಾಂದರೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಟ್ರೆಂಚಿಂಗ್ ಮಾಡ್ಬೇಕು ಅದನ್ನು.
ಹಾಂ, ಸಿ ಒ ಸಿ ಅಷ್ಟಾರಕ್ಕೆ ಮಾತ್ರ.
ಶಿವಸೇನೆ ಅದು ಸುಣ್ಣ ಏನೋ ಅಲ್ಲ
ಅಲ್ಲ ಅಲ್ಲ, ಕಾಫರ್ ಆಕ್ಸಿಕ್ಲೋರೈಡ್ ಅಂತ ಬರುತ್ತೆ.
ಅಲ್ಲ ಈಗ ಒಂದು ಕೆಮಿಕಲ್ ಇದೆ, ಅದು ಹೊಡಿತಿದೆ, ಅದು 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 ಇದಕ್ಕಾಗತ್ತೆ ಅಂತ ಹೇಳಿದ್ದಾರೆ. ನೀವು ಒಂದ್ಸಲ ನೋಡಿ ಅದು ಫೋಟೋ ನೋಡಿ, ಬಟರ್ ಫುಡ್.
ಹ್ಞೂ,
ಬಟ್ ಇದನ್ನು ನೀವು ಯೂಟ್ಯೂಬಲ್ಲಿ ಹಾಕ್ತೀನಿ ಅಂದರೆ ಒಂದೊಂದು ಒಂದು ಸಜೆಷನ್ ಕೊಡ್ತೀನಿ.
ಏನು ಹೇಳಿ ಹೇಳಿ ಬಟರ್ ಫ್ರೂಟಿಂದು.
ಫ್ರೆಂಡ್ಸ್ ನಮಸ್ಕಾರ.
ಹಾಂ
ಇದು ಬಂದು ನಾವು ಮಂಡ್ಯದವರು, ಇಂಡ್ವಾಳ ಇಂಡ್ವಾಳಿಂದ ಚೇತನ್ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಇಲ್ಲಿ ಆ್ಯಕ್ಚುಲಿ ಏನಾಗ್ತದೆ, ಲೇಬರ್ ಪ್ರಾಬ್ಲಮ್ಗೋಸ್ಕರ ಈ ಥರ ನಾನು ಮಾಡಿದ್ದೀನಿ ಕಾನ್ಸೆಪ್ಟು. ನಮ್ಮ ತಂದೆಯವರು ಬ ಕಬ್ಬು ಬೆಳೀತಾಯಿದ್ರು ಯಾವಾಗ್ಲೂ.
ಹ್ಞೂ ಹ್ಞೂ
ಏನಾಗ್ತು, ಇನ್ನು ಲೇಬರ್ಗಳು ಯಾವ ತುಂಬ ಕೈ ಕೊಡ್ತಾಯಿದ್ರು ಅಂದ್ಬಿಟ್ಟು ಪ್ಲ್ಯಾನ್ ಹುಡುಕ್ತದೆ, ಯೂಟ್ಯೂಬಲ್ಲಿ ನೋಡ್ತಾಯಿದ್ದೆ. ಈಗ ಕಬ್ಬಿದ್ದಾಗಲೇ ಮಧ್ಯದಲ್ಲಿ ಒಂದು ಪಟ ಕಬ್ಬು ಕಿತ್ತ ಕಬ್ಬು ಕಿತ್ತಾಕ್ಸ್ಕೊಂಡೆ. ಕಬ್ಬು ಕಿತ್ತಾಕ್ಸ್ಕೊಂಡು ನಮ್ಮ ತಂದೆ ನೀನು ತೋಟ ಮಾಡೋಕೆ ಬಿಡ್ತಾ ಇಲ್ಲ, ನನಗೆ ತೋಟ ಬೇಕು. ಅದಕ್ಕೆ ಅವ್ನು ನಾನೇನು ಹೇಳಿದೆ, ಒಂದು ಮಧ್ಯೆ ನಾನು ಪಟ ಬಿಟ್ಕೊಬಿಡಪ್ಪ ಅಂದೆ. ಟೋಟಲ್ ಒಂದು ಎಕರೆಲಿ ಹನ್ನೆರಡು ಪಟ ಕಬ್ಬು ಕಿತ್ತಾಕ್ತೆ. ಒಂದು ಮಧ್ಯೆ ಕಪ್ಪು ಪಟ ಕಬ್ಬು ಕಿತ್ತಾಕ್ಬಿಟ್ಟು ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿಗೆ ತೆಂಗು ಸಸಿ ನೆಟ್ಟೆ. ತೆಂಗು ಸಸಿ ನೆಟ್ಟಿ ಒಂದು ವರ್ಷಕ್ಕೇ ಬಟರ್ ಫ್ರೂಟ್ ತಂದಿಟ್ಟೆ. ಬಟರ್ ಫ್ರೂಟ್ ತಂದು ಈಗ ಮಧ್ಯದಲ್ಲಿ ಕಬ್ಬು ಬೆಳ್ಕೊತಾ ಇದೀವಿ. ಈಗ ತೆಂಗು ಸಸಿ ಎಲ್ಲ ದೊಡ್ಡವಾಯ್ತಲ್ಲ, ಈ ಲೆವೆಲ್ಗೆ ಆದಮೇಲೆ ಈ ಸಲ ಕಬ್ಬು ಕಿತ್ತಾಕ್ಬಿಟ್ಟು ಇನ್ನು ಇನ್ ಫ್ಯೂಚರಲ್ಲಿ ಏನೂ ಬೆಳೆಯೋಕ್ಕಾಗಲ್ಲ. ಇಲ್ಲಿ ಶುಂಠಿ ಹಾಕಿದ್ರೆ ಭೂಮಿ ಫಲವತ್ತೆಲ್ಲ ತಿಂದಾಕ್ಬಿಡ್ತದೆ, ಬೇಡ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಇನ್ಮೇಲೆ ಏನೋ ನಾವೇನೋ ಬೆಳೆಯಲ್ಲ ಇದು, ಅದಕ್ಕೋಸ್ಕರ ಶುಂಠಿ ಹಾಕ್ಬಿಡೋಣ ಅನ್ನೋ ಕಾನ್ಸೆಪ್ಟ್ ಬಂದು ಶುಂಠಿ ಹಾಕೋದ್ರಿಂದ ಏನಾಗುತ್ತೆ, ಸ್ಪ್ರಿಂಕಲ್ ಹೊಡೆಯೋದ್ರಿಂದ ತೋಟ ಚೆನ್ನಾಗಾಗುತ್ತೆ ಅನ್ನೋ ರೀಸನ್ಗೆ ಶುಂಠಿ ಹಾಕೊಂಡೆ. ಇದು ಫಸ್ಟ್ ಟೈಮ್ ನಾನು ಶುಂಠಿ ಹಾಕಿದ್ದು. ಸೊ ಇದು ನೀರಾವರಿ ಜಮೀನು, ಇಲ್ಲಿ ಬೆಳಿಬೋದು. ಬಟ್ ಏನಪ್ಪ, ಸ್ವಂತ ಟ್ರೆಂಚಿಂಗ್ ತೊಗೊಂಡು ನೀಟಾಗಿ ಒಳ್ಳೆ ಮಾಹಿತಿ ಇವ್ರ ಹತ್ರ ಮಾಹಿತಿ ನೀಟಾಗಿ ತೊಗೊಂಡು ಮಾಡ್ರೆ ಮಾಡ್ಬೋದು. ಯಾರು ಇಂಟ್ರೆಸ್ಟ್ ಇದ್ದರೆ ಮಾಡಿ, ಒಳ್ಳೆ ಕೆಮಿಕಲು ಔಷಧಿಗಳು ಕರೆಕ್ಟಾಗಿ ಕೊಡ್ತಾರೆ. ಇದು ನನ್ನ ಕಡೆಯಿಂದ ಸಜೆಷನ್.
ಹ್ಞೂ ನಿಮ್ದು ಹೆಂಗೆ ಗೊತ್ತಾ, ನಿಮ್ಮದು ತೆಂಗು ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಪ್ಲ್ಯಾನ್ ಮಾಡಬಾರ್ದಿತ್ತು.
ಹ್ಞೂ ಇಲ್ಲಿ ಇಪ್ಪತ್ತೈದು ಜಾಸ್ತಿ ಇರ್ಬೋದೇನೋ, ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಅದು.
ಮೂವತ್ತು ಮೂವತ್ತೈತೆ. ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಅಂದರೆ ಯಾಕೆ ಮೂವತ್ತು ಮೂವತ್ತು ಇರಬೇಕಂದ್ರೆ ತೆಂಗು ಒಂದು ಮರದ ರೆಕ್ಕೆ ಅಳತೆ ಮಾಡಿರಿ ನೀವು ಎಡಮಟ್ಟೆ.
ಹ್ಞೂ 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 ಓಕೆ ಓಕೆ ಇಲ್ಲ ಇದು ಜಾಸ್ತಿ ಇದೆ ಅನ್ಸುತ್ತೆ, ಮೂವತ್ತ್ಮೂರು ಅಡಿನ ಎಷ್ಟು ಗೊತ್ತಿಲ್ಲ ಅಡ್ಡಿ.
ಹದಿನೈದು ಅಡಿ ಇರುತ್ತೆ. ಹೆಲ್ತಿ
ಅವ್ರು ಹೆಂಗ ಸುಮ್ಮನೆ ಕಬ್ಬಂಗದ ಒಳಗೆ ಕಬ್ಬಿತ್ತಲ್ಲ, ಗೊತ್ತಾಗಿಲ್ಲ ನಮಗೆ.
ಹೆಲ್ತಿ ಹೆಲ್ತಿ ಗಿಡ ಅಂತ ಅಂದರೆ
ಈಗ ಅರವತ್ತು ಗಿಡ ನೆಟ್ಟಿರೋ ನಾವು, ರಿಟರ್ನ್ ನಲ್ವತ್ತು ಗಿಡ ರಿಟರ್ನ್ ನೆಟ್ಟಿದ್ದೀವಿ, ಒಂದೇ ತಿಂದು ಹಾಕ್ಬಿಡ್ತದೆ.
ಹೆಲ್ತಿ ಹದಿನೈದು ಹದಿನೈದು ಅಡಿ ಇರುತ್ತೆ ರೆಕ್ಕೆ.
ಹ್ಞೂ
ಅದು ಮೊಟ್ಟೆ ಅಷ್ಟು ಸೂರ್ಯನ ಬಿಸಿಲು ಅದು ತಗೊಳುತ್ತೆ. ಈಗ ನೀವೇನ ನಾಲ್ಕು ಗಿಡದ ಮಧ್ಯಕ್ಕೊಂದು ನಿಂಬೆ ಗಿಡ ಹಾಕೊಂಡು ಹೋಗ್ಬೇಕು.
ಹಾಂ, ನಿಂಬೆ ನಿಂಬೆ ಗಿಡ ಇವಾಗ ಏನು ಮಾಡಿದ್ದೀನಿ ಗೊತ್ತಾ ಕಾನ್ಸೆಪ್ಟು?
ಅದರಲ್ಲಿ ಎರಡು ವೆರೈಟಿ ಬರುತ್ತೆ ನಿಮಗೆ ನಿಂಬೆ ಹಾಕೋದಾದ್ರೆ.
ಏ ಇರು ಖುಷಿನ ಮಾತಾಡ್ತಾ ಇದ್ದಾನೆ ಬಾಯಲ್ಲಿ.
ಎರಡು ವೆರೈಟಿ ಎರಡು ವೆರೈಟಿ ಬರುತ್ತೆ ಚೇತನ್ ಅವರೇ.
ಹಾಂ, ಇಲ್ಲಿ ನೋಡಿ ಇಲ್ಲಿ ನೋಡಿ
ಒಂದು ಅಲ್ಲ, ತುಂಬ ವೆರೈಟಿಗಳಿದೆ.
ಇಲ್ಲಿ ನೋಡಿ, ಇಲ್ಲೊಂದು ನಿಂಬೆಹಣ್ಣು ಅಲ್ಲೊಂದು ನಿಂಬೆಹಣ್ಣು ಹಾಕ್ತೀನಿ.
ಹಂಗೆ ಹಾಕ್ಬಾರ್ದು.
ಹಾಂ,
ಹಂಗೆ ಹಾಕಿದ್ರೆ ಏನಾಗುತ್ತೆ ಅಂತ ಅಂದರೆ ಬಿಸಿಲು, ಸೂರ್ಯನ ಬಿಸಿಲು ಇರುತ್ತಲ್ಲ
ನಾಲ್ಕರ ಮಧ್ಯೆ ಹಾಕ್ಬಿಟ್ರೆ ಏನಾಗುತ್ತೆ, ಎರಡು ಬಟರ್ ಫುಡ್ ಕವರ್ ಆಗುತ್ತೆ, ನಿಂಬೆಹಣ್ಣು ಕವರ್ ಆಗ್ಬಿಡುತ್ತೆ ಅಂತ, ಗದ್ದೆ ಒಳಕ್ಕಾಗಲ್ಲ ಅಂತ.
ಅಲ್ಲಿ ನಿಮಗೇನಂತ ಅಂದರೆ
ಅವ್ರು ಇನ್ನೊಬ್ರು ಕೇಳಿದೆ, ಅಲ್ಲೊಂದು ಹಾಕಿ ಅಲ್ಲೊಂದು ಹಾಕಿ ಮಧ್ಯೆ ಖಾಲಿ ಬಿಟ್ಬಿಡಿ ಅಂತ ಇದ್ದಾರೆ.
ಏನಕ್ಕೆ ಅಂತ ಹೇಳ್ತೀನಿ, ಫಸ್ಟ್ ಕ್ಲಿಯರ್ ಮಾಡ್ಬಿಡ್ತೀನಿ ಕೇಳಿಸ್ಕೊಳ್ಳಿ.
ಹಾಂ, ಹೇಳಿ ಹೇಳಿ.
ಈ ತೆಂಗಿನ ಮರಕ್ಕೆ ಟ್ವೆಲ್ ತೌಸಂಡ್ ಫೂಟ್ ಕ್ಯಾಂಡಲ್ ಬಿಸಿಲು ಬೇಕು.
ಓಕೆ,
ನಿಂಬೆಗಾದರೆ ಏಳು ಸಾವಿರ ಫೂಟ್ ಕ್ಯಾಂಡಲ್ ಬಿಸಿಲು ಬೇಕು.
ಇದು ಕಮ್ಮಿ ಬೇಕು. ಹ್ಞೂ
ಸೊ ಹಾಗಾಗಿ ಅದ್ರ ಗರಿಯಿಂದ ಬೀಳುತ್ತಲ್ಲ ಬಿಸಿಲು ಮರ ದೊಡ್ಡದಾದ್ಮೇಲೆ, ಅದು ಸಫಿಷಿಯೆಂಟ್ ಆಗುತ್ತೆ.
ಹಾಂ ಹ್ಞೂ
ನೀವು ಅಲ್ಲಿಗೆ ಹಾಕಿರೋ ನಡೆಯುತ್ತೆ ನಿಂಬೆ, ಅಲ್ಲಿಗಾರೋ ಹಾಕಿ ಇಲ್ಲಿಗಾರೋ ಹಾಕಿ.
ಹಾಂ
ಬಟರ್ ಫ್ರೂಟ್ ಇಷ್ಟು ಕವರ್ ಆಗಲ್ಲ, ಇಲ್ಲಿಂದ ತಕ ಬರುತ್ತೆ ಅಷ್ಟೇ.
ಹ್ಞೂ ಹೌದೌದು.
ಇನ್ನೇ ನೀವು ಪ್ರೂನಿಂಗ್ ಮಾಡ್ಕೊಂತಿರ್ಬೇಕು.
ನಮ್ಮ ತಂದೆ ಹೇಳ್ತಾ ಇರೋದು ನಾಲ್ಕರ ಮಧ್ಯೆ ಹಾಕ್ಬಿಡೋಣ ಅಂತ. ನನ್ನ ಕಾನ್ಸೆಪ್ಟು ಅದ್ರ ಮಧ್ಯೆ ಅದ್ರ ಮಧ್ಯೆ ಇಲ್ಲಿ ಮಧ್ಯೆ ಬಿಟ್ಬಿಡೋಣ.
ಬಟ್ ಆದ್ರೆ ಏನಂತ ಅಂದರೆ ಸೆವೆನ್ ತೌಸಂಡ್ ಫುಟ್ ಕ್ಯಾಂಡಲ್ಲು ಗಿಡ ಒಟ್ಕೊಳಲ್ಲ.
ಬಟ್ ಇಲ್ಲೇ ಬೆಸ್ಟ್ ಸೆಂಟ್ರಲ್ಲು.
ಹ್ಞೂ, ಸೆಂಟ್ರಲ್ಲೇ ಬೆಸ್ಟು. ಆಮೇಲೆ ಏನಂದ್ರೆ ನೀವು ಪ್ರೂನಿಂಗ್ ಮಾಡ್ತೀರಲ್ಲ,
ಹ್ಞೂ, ಪ್ರೂನಿಂಗ್ ಮಾಡ್ತೀವಿ. ನೀವು ಇವತ್ತಿನವ್ರು ಮಾಡಿಲ್ಲ, ಈಗ ಮಾಡ್ಬೇಕು, ಸ್ಟಾರ್ಟ್ ಮಾಡಿ.
ಬಟರ್ ಫ್ರೂಟ್ ಪ್ರೂನಿಂಗ್ ಮಾಡ್ಕೊಂಡು ನೀವು ಗಿಡ ಕರೆಕ್ಟಾಗಿ ಕಟ್ ಮಾ ಇಟ್ಕೊಂಡಿಲ್ಲ ಅಂದರೆ ಹೆಂಗೆ ಬೇಕು ಹಂಗೆ ಬಿಡಬಾರ್ದು.
ಹ್ಞೂ ಹೌದು, ಗೊಂಚಲು
ಹ್ಞೂ, ಏನೊಂದು ಗಿಡದಲ್ಲಿ ಕಮ್ಮಿಂದ್ರೂ ಎಷ್ಟು ವರ್ಷಕ್ಕೆ ಎಷ್ಟು ಸತಿ ಬರುತ್ತೆ ಇದು?
ವರ್ಷಕ್ಕೆ ಎರಡು ಸಲ ಬರುತ್ತೆ.
ಹ್ಞೂ,
ನಿಂತ್ಕೊಳ್ಳಿ ನೀವೆಲ್ಲ ಮತ್ತೆ.
ಒನ್ ಟೈಮ್ ವರ್ಷಕ್ಕೆ ಏನಿಲ್ಲ ಅಂತ ಅಂದರೂ ಯಾವ ವೆರೈಟಿ
ಇದು ಇದು ನಾಟಿ ವೆರೈಟಿ ಗ್ರೀನ್ ಆ್ಯಶ್ ವೆರೈಟಿ ಬಂದೈತೆ ಇವಾಗ. ನಾವು ಅವಾಗ ನೆಡ್ದಾಗ ಇದು ಇಟ್ಟಿರಲಿಲ್ಲ.
ಅದ್ರದ್ದೊಂದಿಷ್ಟು ಸಸಿ ತರಿಸ್ಕೊಡಿ.
ಹಾಂ, ತರಿಸ್ಕೊಡ್ತೀನಿ.
ನಾವು ಒಂದು ಗಿಡ ತಗೊಂಡೋದ್ರೆ ಸಾಕು, ಸಸಿ ನಾನು ಮಾಡ್ಕೊತೀನಿ.
ಹ್ಞೂ ಹೌದೌದೌದು
ಏನಿಲ್ಲ ಅಂತಂದ್ರು ನಿಮಗೆ ಒಂದೊಂದು ಗಿಡದಲ್ಲಿ ಒಂದು ಎರಡು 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 ಸಾವಿರ ಇಕ್ಕೋಬೋದ ಟಾರ್ಗೆಟ್ ಈಗ ಈಗಿರೋ ಗಿಡಕ್ಕೆ.
ಹೌದೌದು. ಹಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬೆಂಗಳೂರು ನಾವು ತಗೋತೀವಲ್ಲ ಕೆ ಜಿ ನಾನ್ನೂರು ರೂಪಾಯಿ, ನಮ್ಗೆ ರೈತರಿಗೆ ಐವತ್ತು ರೂಪಾಯಿ ಸಿಕ್ಕರೆ ಸಾಕು.
ಹ್ಞೂ, ಐವತ್ತು ರೂಪಾಯಿ ಸಿಕ್ಕಿರುವ ಒಂದು ಇಪ್ಪತ್ತು ಕೆ ಜಿ ಸಿಗಲ್ವ ಹಣ್ಣು?
ಹಾಂ ಹಾಂ, ಸಿಗುತ್ತೆ ಸಿಗುತ್ತೆ, ಇಪ್ಪತ್ತು ಕೆ ಜಿ ಜಾಸ್ತಿ ಸಿಗುತ್ತೆ. ಹಲೋ, ಹೇಳಿ ಸರ್.